ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯ ಡಾಕ್ಟರ್ APJ Abdul Kalam ವೃತ್ತವನ್ನು ಸ್ವತಂತ್ರೋತ್ಸವದ ಸಂದರ್ಭದಲ್ಲಿ ಸ್ವಚ್ಛತೆಗೊಳಿಸಿಲ್ಲ, ಹಾಗೆಯೇ ದೀಪಾಲಂಕಾರ ಮಾಡಿಲ್ಲ, ಕಡೆಗಣಿಸಲಾಗಿದೆ ಅಂತ ಹೇಳಿ ಒಂದಷ್ಟು ಜನ ಮುಖಂಡರು ಮಾತಾಡ್ತಿದ್ದಾರೆ.
ಸರ್, ಏನು ಸರ್ ಇದು ಸಮಸ್ಯೆ?
ಬನ್ನಿ ಈ ಕಾರ್ಯಕ್ರಮ ನೋಡ್ಕೊಂಬರೋಣ.
78ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಇವತ್ತು ಪ್ರತಿಯೊಬ್ಬ ಸಾರ್ವಜನಿಕರು ಕೂಡ ಹಬ್ಬದ ವಾತಾವರಣ ಮಾಡೋ ಸಂದರ್ಭದಲ್ಲಿ ಇಡೀ ಪ್ರಪಂಚಕ್ಕೆ ಒಂದು ಫಿರಂಗಿ ಗುಂಡು ಫಿರಂಗಿಯನ್ನು ತಯಾರಿ ಮಾಡಿದಂತಹ ಈ ಮಹಾನ್ ನಾಯಕನ ಡಾಕ್ಟರ್ APJ Abdul Kalam ವೃತ್ತಕ್ಕೆ ಇವತ್ತು ಅವಮಾನ ಮಾಡಿರ್ತಕ್ಕಂಥದ್ದು ಇಡೀ ದೇಶದ ಜನ ಇದನ್ನ ಯಾರು ಕೂಡ ತಾಳ್ಮೆಯಿಂದ ಇರೋದಕ್ಕೆ ಸಾಧ್ಯವಿಲ್ಲ. ಇದನ್ನು ಖಂಡನೆಯನ್ನು ಮಾಡಬೇಕಾಗಿದೆ. ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ಕೂಡ್ಲಿಗಿಯಲ್ಲಿ ಪಟ್ಟಣ ಪಂಚಾಯತಿ ಇದೆಯೋ ಅಥವಾ ಸತ್ತೋಗಿದೆಯೋ ಗೊತ್ತಿಲ್ಲ. ಇದನ್ನು ನೋಡಿದ್ರೆ ಇಲ್ಲಿ ಬೆಳೆದಿರ್ತಕ್ಕಂಥ ಒಂದು ಹುಲ್ಲು, ಇಲ್ಲಿ ಇರ್ತಕ್ಕಂಥ ಒಂದು ಕಸ,
ಇಲ್ಲಿ ಗುಂಡಿ ಹಿಂದೆ
ಇದನ್ನ ನೋಡಿದ್ರೆ ಇಲ್ಲಿ ಪಟ್ಟಣ ಪಂಚಾಯತಿ ಇದೆ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಈ ವಿಷಯನ ನಾನು ತಹಸೀಲ್ದಾರ್ ಅವ್ರ ಗಮನಕ್ಕೆ ತಗೊಂಬಂದಿದ್ದೀನಿ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳ ಜೊತೆ ನಾನು ಈಗ ಚರ್ಚೆ ಮಾಡಿದ್ದೀನಿ.
ಗುಂಡಿಗಳು.
ಇದು ಇಡೀ ದೇಶ ಇವತ್ತು ಹಬ್ಬದ ವಾತಾವರಣ ಸಂದರ್ಭದಲ್ಲಿ ಇವತ್ತು ನೀವು ಮಾಡಿರ್ತಕ್ಕಂಥ ಒಂದು ಅವಮಾನ, ಇದು ಡಾಕ್ಟರ್ APJ Kalam ಅವರ ವೃತ್ತಕ್ಕೆ ಮಾಡಿರ್ತಕ್ಕಂಥ ಅವಮಾನ ಅಲ್ಲ, ಇಡೀ ದೇಶಕ್ಕೆ ಮತ್ತು ಇವತ್ತು ನಮ್ಮ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಾಡಿರ್ತಕ್ಕಂಥ ಒಂದು ಅವಮಾನ.
ಅವಮಾನ ಇಡೀ ದೇಶಕ್ಕೆ ಮಾಡ್ತಕ್ಕ.
ಇವತ್ತು ಜಿಲ್ಲಾಧಿಕಾರಿಗಳು ಕೂಡ ಇದನ್ನ ಅತಿ ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಇಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಕು. ನಮ್ಮ BZ Zameer Ahmed ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಈಗಾಗಲೇ ಅವರಿಗೆ ಮನವಿ ಕೂಡ ನಾವು ಅರ್ಪಿಸಿದ್ವಿ. ಈ ಡಾಕ್ಟರ್ APJ Abdul Kalam ವೃತ್ತವನ್ನ ಹೈಟೆಕ್ ವೃತ್ತವನ್ನಾಗಿ ಮಾಡಬೇಕು. ಅವರು ತಯಾರಿ ಮಾಡಿರ್ತಕ್ಕಂಥ ಒಂದು ಫಿರಂಗಿ ಕೂಡ ಇವರ ವೃತ್ತದ ಪಕ್ಕದಲ್ಲಿ ನಿರ್ಮಾಣ ಮಾಡಬೇಕು. ಇಲ್ಲಿ ಒಂದು ಪಾರ್ಕ್ ನಿರ್ಮಾಣ ಮಾಡಬೇಕು. ಇಲ್ಲಿ ಅಬ್ದುಲ್ ಕಲಾಂ ವೃತ್ತದ ಪಕ್ಕ ರಸ್ತೆಯಲ್ಲಿ ಯಾರು ಕೂಡ ಸಾರ್ವಜನಿಕರು ಮತ್ತು ವಾಹನಗಳು ಓಡಾಡದಂತ ರೀತಿಯಲ್ಲಿದ್ದಾರೆ. ಇಲ್ಲಿ ಏನಾದರೂ ಓಡಾಡಿದ್ರೆ ಇಲ್ಲಿ ಮರಣಕ್ಕೆ ತುತ್ತಾಗ್ತಕ್ಕಂಥ ಒಂದು ಸಂದರ್ಭ, ಒಂದು ಸನ್ನಿವೇಶಗಳು ಇಲ್ಲಿದ್ದಾವೆ. ಇವತ್ತು ತಾವೆಲ್ಲರೂ ಮಾಧ್ಯಮದವರು, ಈಗಾಗಲೇ ಈ ಹಿಂದೆ ಫಿರೋಜ್ ಖಾನ್ ಇದ್ರು. ಫಿರೋಜ್ ಖಾನ್ ಸಂದರ್ಭದಲ್ಲಿ ಕೂಡ ಅವ್ರಿಗೆ ಎಚ್ಚರಿಕೆ ಮಾಡಿದ್ವಿ ತಾಲೂಕು ಆಡಳಿತಕ್ಕೆ, ಆದ್ರೂ ಕೂಡ ಅವ್ರು ಎಚ್ಚರಿಕೆ ಮಾಡ್ಕೊಂಡಿಲ್ಲ, ಎಚ್ಚೆತ್ಕೊಂಡಿಲ್ಲ. ಅಂದ್ರೆ ಇವತ್ತು ಸರ್ಕಾರ ಕೂಡ ಈ ಒಂದು ವಿಷಯವನ್ನು ಗಂಭೀರವಾಗಿ ಮಾಧ್ಯಮಗಳ ಮುಖಾಂತರ ಕರ್ನಾಟಕ ಮುಸ್ಲಿಂ ಸಂಘ ಪದಾಧಿಕಾರಿಗಳು ಮತ್ತು ರಾಜ್ಯಾಧ್ಯಕ್ಷರು ಇದನ್ನ ಖಂಡನೆ ಮಾಡ್ತಾ ಇದ್ವಿ. ಅದರ ಜೊತೆಗೆ ಅವ್ರಿಗೇನಾದ್ರೂ ಸ್ವಲ್ಪ ಬುದ್ಧಿ ಬರಲಿ, ತಿಳುವಳಿಕೆ ಹೇಳಿ ಅಂತೇಳಿ ಇವತ್ತು ಪಟ್ಟಣ ಪಂಚಾಯತಿಯವರು ಇಲ್ಲಿ ಬೆಳೆದಿರ್ತಕ್ಕಂಥ ಹುಲ್ಲನ್ನು ತೆಗೆದಿಲ್ಲ, ಕಸವನ್ನು ತೆಗೆದಿಲ್ಲ. ಇವತ್ತು ಮಾಧ್ಯಮದ ಮುಖಾಂತರ ನಾವೇ ಹುಲ್ಲು ಕೀಳೋದ್ರ ಮುಖಾಂತರ ಅವರಿಗೆ ಮಾದರಿಯಾಗಿ ಆಗ್ಲಾದ್ರೂ ಅವ್ರಿಗೇನಾದ್ರೂ ತಿಳುವಳಿಕೆ ಬರಲಿ ಅಂತಂತೇಳಿ ಇವತ್ತು ಮಾಧ್ಯಮದ ಮುಖಾಂತರ ಈ ಹುಲ್ಲನ್ನು ಕೀಳೋದಕ್ಕೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಬರ್ರಿ ರೈತ ಮುಖಂಡ್ರೆ, ಯಾಕಂತಂದ್ರೆ ಇದು ಅವ್ರಿಗೇನಾದ್ರೂ ಸರ್ಕಾರಿ ಅಧಿಕಾರಿಗಳು, ಸರ್ಕಾರ ಇಲ್ಲಿದೆ, ನಮ್ಮ ಶಾಸಕರ ಗಮನ ಕೂಡ ಇದನ್ನ ನಾವು ತೆಗೆದುಕೊಂಡು ಬಂದಿದ್ದೀವಿ. ಪದೇ ಪದೇ ಇದನ್ನ ಹೇಳ್ತಕ್ಕಂಥ ಕೆಲಸಕ್ಕೆ ನಮ್ಮನ್ನ ಇಟ್ಟಿದ್ದಾರೆ. ಯಾಕಂದ್ರೆ ತಾಲೂಕು ಆಡಳಿತ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಅಧ್ಯಕ್ಷರು ಯಾರು? ತಾಲೂಕು ದಂಡಾಧಿಕಾರಿಗಳು. ಪಟ್ಟಣ ಪಂಚಾಯತಿ ಜವಾಬ್ದಾರಿ ಯಾರಿಗಿರ್ಬೇಕು? ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಿರ್ಬೇಕು. ಅವರು ಯಾರೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸ ನಿರ್ವಹಿಸ್ತಾ ಇಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತಕ್ಕಂಥ ಮಾತನ್ನ ನಾನು
ರಾಷ್ಟ್ರೀಯ ಹಬ್ಬಗಳ ಮೂಲಕ ಯಾವುದೇ ಸರ್ಕಲ್ಗಳನ್ನ ಅಲಂಕಾರ ಮಾಡಬೇಕು, ಸ್ವಚ್ಛತೆ ಮಾಡಿ, ಯಾವುದೇ ಕಾರಣಕ್ಕೂ ಮಾಡಿಲ್ಲ.
ಮಾಡಬೇಕು. ಅದು ಅವ್ರ ಜವಾಬ್ದಾರಿ, ಅದು ಹೌದೌದೌದು, ಸ್ವಚ್ಛತೆ ಮಾಡಿ ಮಾಡಬೇಕಾಗಿರೋದು ಅವ್ರ ಕರ್ತವ್ಯ ಅದು. ಇವತ್ತು ಅದಕ್ಕೆ ಅವ್ರಿಗೆ ಏನಾದ್ರೂ ಸ್ವಲ್ಪ ಈ ವೃತ್ತದಲ್ಲಿ ಆಗಿರ್ತಕ್ಕಂಥ ಒಂದು ಅವಮಾನಕ್ಕೆ ಇವತ್ತು ನಾವೇ ಹುಲ್ಲು ಕೀಳ್ತಾ ಇದೀವಿ. ಇನ್ನೂ ಬೇರೆ ಕಡೆ ಎಲ್ಲಾದ್ರೂ ಪಟ್ಟಣದಲ್ಲಿ ಹುಲ್ಲು ಕೀಳೋದಿದ್ರೆ ನಮಗೆ ಹುಲ್ಲು ಕೀಳಕ್ಕಿಟ್ರು ಕೂಡ ಬರ್ತೀವಿ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ, ಕೂಡಲೇ ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಅವಮಾನ ಆಗಬಾರ್ದು. ಆ ಮಹಾನ್ ನಾಯಕರಿಗೆ ಮಾಡಿರ್ತಕ್ಕಂಥ ಒಂದು ಅವಮಾನ. ಅಬ್ದುಲ್ ಕಲಾಂ ಅವರು ಯಾವುದೇ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಅವರು ಇಡೀ ರಾಷ್ಟ್ರ, ಇಡೀ ಪ್ರಪಂಚದಲ್ಲೇ ಇಂಥ ಒಬ್ಬ ರಾಷ್ಟ್ರಪತಿ, ಇಂಥ ಒಬ್ಬ ಮಹಾನ್ ನಾಯಕ, ಇಂಥ ಒಬ್ಬ ಮಹಾನ್ ವಿಜ್ಞಾನಿಯನ್ನ ಮಕ್ಕಳಿಂದ ಹಿಡಿದು ಇವತ್ತು ಪ್ರಜೆಗಳು ಕೂಡ ಪ್ರೀತಿಸ್ತಕ್ಕಂಥ ಒಬ್ಬ ಮಹಾನ್ ನಾಯಕ. ಇಂಥ ಮಹಾನ್ ನಾಯಕನಿಗೆ ಇದಕ್ಕಿಂತ ದುರಂತ ಇನ್ನೇನು ಬೇಕಾಗಿದೆ? ಇದಕ್ಕಿಂತ ದೊಡ್ಡ ಅವಮಾನ ಮತ್ತೇನು ಬೇಕಾಗಿದೆ? ಅದರಿಂದ ಜಿಲ್ಲಾಧಿಕಾರಿಗಳು ಇಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಬೇರೆ ಕಡೆ ವರ್ಗಾವಣೆ ಮಾಡಬೇಕು. ಈಗ ಆಗಿರ್ತಕ್ಕಂಥ ಅವಮಾನ ಮತ್ತೆ ಪುನರ ಆಗಬಾರ್ದು ಅನ್ನೋ ರೀತಿಯಲ್ಲಿದ್ರೆ ನಮ್ಮ ಶಾಸಕರು NT Srinivas ಅವರು, ಈ ಕ್ಷೇತ್ರದಲ್ಲಿ 25,000 ಜನ ಮುಸಲ್ಮಾನರಿದ್ದೀವಿ. ಇಡೀ ದೇಶದಲ್ಲಿ ಇವತ್ತು, ರಾಜ್ಯದಲ್ಲಿ ಇವತ್ತು ಮುಸಲ್ಮಾನರು ಈ ವಿಷಯವನ್ನ ಸೂಕ್ಷ್ಮವಾಗಿ ಪರಿಗಣಿಸ್ತಾರೆ. ಇದು ನನ್ನ ಜನಾಂಗಕ್ಕಲ್ಲ, ಇಡೀ ನಮ್ಮ ಸಮಾಜಕ್ಕೆ, ಇಡೀ ನಮ್ಮ ದೇಶಕ್ಕೆ, ಇಡೀ ನಮ್ಮ ರಾಜ್ಯದ ಎಲ್ಲ ದೇಶದ ಪ್ರಜೆಗಳಿಗಾಗಿರ್ತಕ್ಕಂಥ ಅವಮಾನ. ಇದಕ್ಕಿಂತ ದೊಡ್ಡ ಅವಮಾನ ಮತ್ತೇನೂ ಇಲ್ಲ. ಅದರಿಂದ ಜಿಲ್ಲಾಡಳಿತ ಎತ್ತೆಚ್ಕೊಂಡು ಇವತ್ತು BZ Zameer Ahmed ಅವರು ಇಲ್ಲೇ ಇದ್ದಾರೆ. 2 ಜಿಲ್ಲೆಗಳು ಉಸ್ತುವಾರಿ ಕೊಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. ಈಗಲಾದ್ರೂ ಕೂಡ BZ Zameer Ahmed ಸಾಹೇಬರಿಗೆ ನಾವು ಕೊಟ್ಟಂತ ಮನವಿಯನ್ನು ಪುರಸ್ಕರಿಸಿ ಒಂದು ಫಿರಂಗಿ ಮತ್ತು ಇದು ಹೈಟೆಕ್ ಒಂದು ಸರ್ಕಲ್ ವೃತ್ತ ಮಾಡೋದ್ರಲ್ಲಿ ಮುಂದಾಗಬೇಕು. ಅವ್ರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ ಅವ್ರಿಗೂ ಕೂಡ ನಾನು ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತಾ ಇದ್ದೀನಿ.
ನ್ಯಾಷನಲ್ ಹೈವೇ ಪಕ್ಕ ಇರೋದ್ರಿಂದ ಅದು ಒಂದು ಒಂದು ಸುರಕ್ಷಿತ, ಒಂದು ಒಳ್ಳೆ Kalam
ಈ ಡಾಕ್ಟರ್ APJ Abdul Kalam ಅವರ ವೃತ್ತ ನಮ್ಮ ಅವಧಿಯಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ನಾವು ಸಭೆಯಲ್ಲಿ ಇದನ್ನ ಮಂಡಿಸಿ ಪಟ್ಟಣ ಪಂಚಾಯತಿಯ ಅನುದಾನದಲ್ಲೇ ಮಹಾನ್ ನಾಯಕರ ಒಂದು ವೃತ್ತ ಈ ಒಂದು ಪಟ್ಟಣದಲ್ಲಿ ಇರಲಿ ಅಂತಕ್ಕಂಥ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು, ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಮಹಾತ್ಮ ಗಾಂಧೀಜಿಯವರ ಚಿತಾಭಸ್ಮ ದೆಹಲಿಯಲ್ಲಿ ಬಿಟ್ರೆ ಎರಡನೇದಾಗಿ ನಮ್ಮ ಕೂಡ್ಲಿಗಿ ಪಟ್ಟಣದಲ್ಲಿರೋದು. ಇಡೀ ಈ ದೇಶ ಫಿರಂಗಿಯನ್ನು ಕಂಡಿಡ್ತಕ್ಕಂಥ ವಿಶ್ವದಲ್ಲಿ ಅತಿ ದೊಡ್ಡ ವಿಜ್ಞಾನಿ ಅಂತಂದ್ರೆ ಡಾಕ್ಟರ್ APJ Abdul Kalam ಅವರು.
ಕ್ಷಿಪಣಿ
ಕ್ಷಿಪಣಿಯನ್ನು ಕಂಡುಹಿಡಿದಿರ್ತಕ್ಕಂಥ ಒಬ್ಬ ಮಹಾನ್ ವಿಜ್ಞಾನಿ. ಇಂಥ ವಿಜ್ಞಾನಿ ವೃತ್ತಕ್ಕೆ ಇವತ್ತಾಗಿರ್ತಕ್ಕಂಥ ಅವಮಾನನ ಇದನ್ನು ಯಾರೂ ಕೂಡ ತಾಳ್ಮೆಯಿಂದ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥದ್ದು ಜಿಲ್ಲಾಡಳಿತಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ಜನಕ.
ದೇಶದ ಪ್ರಮುಖ ವ್ಯಕ್ತಿಗಳಲ್ಲಿ, ಅವು ದೇಶಕ್ಕಾಗಿ ಹೋರಾಟ ಮಾಡಿದವರಲ್ಲಿ, ದೇಶಕ್ಕಾಗಿ ಸ್ವಾತಂತ್ರ್ಯ ಕೊಟ್ಟಾಗ ಒಳ್ಳೆ ಆಡಳಿತ ಕೊಟ್ಟಿರೋರಲ್ಲಿ ಎರಡು ಪ್ರಮುಖ ವ್ಯಕ್ತಿಗಳಂದರೆ ಅದು ಮಹಾತ್ಮ ಗಾಂಧಿ ಮತ್ತು ಅಬ್ದುಲ್ ಕಲಾಂ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇವತ್ತು ಅಬ್ದುಲ್ ಕಲಾಂ ಸಾರ್ ಅವರು ಯಾವುದೇ ಜಾತಿ ಭೇದ ಮಾಡದೆ, ಯಾವುದೇ ಅಂತಸ್ತು ಆಸ್ತಿ ಗಳಿಸದೆ, ಇವತ್ತು ಈ ರಾಷ್ಟ್ರಕ್ಕಾಗಿ ತಮ್ಮ ಪ್ರಾಣವನ್ನೇ ಕೊಟ್ಟು ಈ ದೇಶದ ಘನತೆಯನ್ನು ಎತ್ತಿಡಿದ ವ್ಯಕ್ತಿ ಅಂದರೆ ಅಬ್ದುಲ್ ಕಲಾಂ ಅಂತ ನಾವು ಎಲ್ಲಾದರೂ ಹೇಳೋಕೆ ಒಂದು ಶಕ್ತಿ ಐತೆ. ಇಂಥ ವ್ಯಕ್ತಿಗೆ ಇವತ್ತು ಬೀದಿ ಮಾಡಿದ್ದಾರೆ ಅವರು. ಇಂಥ ವ್ಯಕ್ತಿ ಬೀದಿ ಮಾಡೋ ಕಾರಣ ಯಾರು? ಈ ರಾಜಕಾರಣಿಗಳು. ಈ ಯಾರೇ ಆಗಲಿ ಅದಕ್ಕೆ ಗೌರವ ಕೊಟ್ಟು, ಅದಕ್ಕೊಂದು ವೃತ್ತಕ್ಕೆ ಒಂದು ಗೌರವ ಕೊಟ್ಟು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಎಲ್ಲ ಸರ್ಕಾರದಿಂದ ಮಾಡಿಸ್ಕೊಡ್ಬೇಕಂತ ನಾನು ರೈತ ಸಂಘದಿಂದ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು?
ಕಾಟೇರ್ ಶೇಷಪ್ಪ, ರೈತ ಸಂಘ ಕಾರ್ಯದರ್ಶಿ. ಹೌದಲ್ಲ ಸರ್?
ನಮ್ಮ ಮುನ್ನ ಅವ್ರದ್ದೊಂದು ತಗೊಳ್ಳಿ.
ಆತ್ಮೀಯ ಈ ಕೂಡ್ಲಿಗಿಯ ಎಲ್ಲ ಬಂಧುಗಳಲ್ಲಿ ನಾನು ಕೇಳ್ಕೊಳ್ತಕ್ಕಂಥದ್ದು ಏನಪ್ಪ ಅಂತಂದು ಹೇಳಿದ್ರೆ, ಇವತ್ತು ಜಗತ್ತು ಕಂಡಂತಹ ಅತ್ಯಂತ ಒಂದು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂತಹ ಒಂದು ಕ್ಷಿಪಣಿಯ ಜನಕ ಅಂತಂದೇಳಿ ಹೆಸರನ್ನು ಪಡೆದಿರ್ತಕ್ಕಂತಹ ಒಂದು ಪ್ರಪಂಚವೇ ಎದುರು ನೋಡುವ ರೀತಿಯಲ್ಲಿ ಮಾಡಿರ್ತಕ್ಕಂತಹ ಒಬ್ಬ ಮಹಾನ್ ನಾಯಕ ಅಂತಂದೇಳಿದ್ರೆ ನಮ್ಮ ಭಾರತದ ಹೆಮ್ಮೆಯ ರಾಷ್ಟ್ರಪತಿಗಳು ಅಂತಂದೇಳಿದ್ರೆ ನಮ್ಮ APJ Abdul Kalam Saheb.
ಏಯ್ ಸುಮ್ಮನಿರನ್.
ಹೌದಾ? ಇವತ್ತು ಯಾಕಂತಂದು ಹೇಳಿದ್ರೆ ಅವರು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿಲ್ಲ. ಯಾವತ್ತೂ ಕೂಡ ಅವರು ಯಾವತ್ತೂ ಕೂಡ ಅವರು ಪಕ್ಷದ ಬಗ್ಗೆ ಎಂದೂ ಕೂಡ ಮಾತಾಡೇ ಇಲ್ಲ. ಆ ರೀತಿಯ ಒಂದು ನಡವಳಿಕೆ ಇರ್ತಕ್ಕಂಥ ವ್ಯಕ್ತಿ, ದೇಶವನ್ನು ಕಟ್ಟಿ ದೇಶವನ್ನು ಅವರು ಬೆಳೆಸಿರ್ತಕ್ಕಂಥ ವ್ಯಕ್ತಿ.
ದೇಶವನ್ನು ಕಟ್ಟಿದ.
ಇವತ್ತು ನಮ್ಮನ್ನು ಏನಪ್ಪ ಅಂದ್ರೆ ನಮ್ಮ ದೇಶ ಇವತ್ತು ಇನ್ನೊಂದು ಬೇರೆ ರಾಷ್ಟ್ರಗಳು ಎದುರು ನೋಡ್ತಿದ್ದಾವೆ ಅಂತಂದು ಹೇಳಿದ್ರೆ ಅವರು ಮಾಡಿರ್ತಕ್ಕಂಥ ಕೆಲಸಗಳಿಂದ.
ಸುಮ್ಮನೆ ಇರನ್.
ಅಂಥ ಒಬ್ಬ ಮಹಾನಾಯಕ ವೃತ್ತವನ್ನ ಇವತ್ತು ಈ ಒಂದು ನಮ್ಮ ಕೂಡ್ಲಿಗೆಯಲ್ಲಿರ್ತಕ್ಕಂತಹ ಪಟ್ಟಣ ಪಂಚಾಯತಿಯವರು ನಿರ್ಲಕ್ಷ್ಯ ಧೋರಣೆಯಿಂದಾಗಿ ಇವತ್ತು ಏನಾಗಿದೆ ಅಂತಂದು ಹೇಳಿದ್ರೆ ಇವತ್ತು ಹಾಳು ಬಿದ್ದಂತಾಗಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಇಲ್ಲೆಲ್ಲ ಎಲ್ಲ ಹುಲ್ಲುಗಳು ಬೆಳೆದಿರ್ತಕ್ಕಂಥದ್ದು, ಇಲ್ಲಿ ಪಾರ್ಥಿನ ಸಸಿಗಳೆಲ್ಲ ಬೆಳೆದಿರ್ತಕ್ಕಂಥದ್ದು, ಇಲ್ಲೆಲ್ಲ ಗುಂಡಿ ಬಿದ್ದಿರ್ತಕ್ಕಂಥದ್ದು. ಇಂತಹ ಒಂದು ಸ್ಥಿತಿನೇ ಈ ಒಂದು ಅಬ್ದುಲ್ ಕಲಾಂ ವೃತ್ತ ಅನಾಥವಾಗಿದೆ. ಈ ರೀತಿ ಯಾಕಪ್ಪ ಅಂತಂದು ಹೇಳಿದ್ರೆ ದೇಶಕ್ಕಂತಹ ಒಬ್ಬ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳು ಇದನ್ನ ಶೀಘ್ರವೇ ಗಮನಕ್ಕೆ ತಗೊಂಡು ಇದನ್ನ ಕ್ಲೀನ್ ಮಾಡಿಸಿ ಇಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಏನಪ್ಪ ಅಂದ್ರೆ ಈ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು ಅಂತಂದೇಳಿ ನಾನು ಈ ಮೂಲಕವಾಗಿ ಸಂದೇಶವನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ರಾಘವೇಂದ್ರ ಉಪ್ಪಾರ್ ಅಂತೇಳಿ, ಕಾಂಗ್ರೆಸ್ ಕಾರ್ಮಿಕ ಜಿಲ್ಲಾ ಉಪಾಧ್ಯಕ್ಷರು, ಕೂಡ್ಲಿ.
ಒಂದ್ ನಿಮಿಷ. ಅಲ್ಲ, ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಡ್ತೀವಲ್ಲ ನಾವೇ.